ಎಲ್ರಿಗೂ ನಮಸ್ಕಾರ. ಈ ಬೇಸಿಗೆ ಬಿತ್ತು ಅಂದರೆ ಎಲ್ಲರ ಮನೆಯಲ್ಲೂ ಹಪ್ಪಳ ಸಂಡಿಗೆ ಮಾಡಿ ಇಟ್ಕೋತಾರೆ, ವರ್ಷದ ತನಕ ಸ್ಟೋರ್ ಮಾಡಿ ಇಟ್ಕೋತಾರೆ. ಹಪ್ಪಳ ಸಂಡಿಗೆ ಇಲ್ಲದೆ ಯಾವ ಊಟನೂ ಕಂಪ್ಲೀಟ್ ಆಗಲ್ಲ. ನಾನು ಕೂಡ ಇವತ್ತು ಒಂದು ಸಂಡಿಗೆ ರೆಸಿಪಿಯೊಂದಿಗೆ ಬಂದಿದ್ದೀನಿ, ಮಸಾಲ ಸಂಡಿಗೆ ರೆಸಿಪಿಯೊಂದಿಗೆ. ಈ ಸಂಡಿಗೆನ ಸುಲಭವಾಗಿ ಒಂದು 5 ನಿಮಿಷದಲ್ಲಿ ನಾವು ಹಿಟ್ಟನ್ನು ಪ್ರಿಪೇರ್ ಮಾಡ್ಕೊಳ್ಬೋದು, ಅಷ್ಟು ಸುಲಭವಾಗಿರುತ್ತೆ. ಮತ್ತು ವರ್ಷಾನುಗಟ್ಟಲೆ ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಇದಕ್ಕೆ ಯಾವ್ಯಾವ ಐಟಮ್ಸ್ ಬೇಕು ಅಂತ ನೋಡೋಣ. ಸ್ಕಿಪ್ ಮಾಡೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪ್ರೊಸೆಸ್ ಗೊತ್ತಾದರೆ ಈಸಿಯಾಗಿ ಮಾಡ್ಕೋಬೋದು. ಮೊದಲನೇದಾಗಿ 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಕಾಳು ಮೆಣಸಿನ ಪುಡಿ, 1 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಫ್ಲೆಕ್ಸು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈ ಚಿಲ್ಲಿ ಫ್ಲೆಕ್ಸು ಕೂಡ ಅಷ್ಟೇ, ಖಾರದ ಪುಡಿ ಬೇಕಿದ್ರೆ ಅದನ್ನು ಹಾಕೋಬೋದು, ಇಲ್ಲಾಂದರೆ ಮೆಣಸಿನ್ಕಾಯಿನ ಜಜ್ಜಿ ಈ ಥರ ಮಾಡಿಕೊಂಡು ಹಾಕೋಬೋದು. ನಂತರ 1 ಕಪ್ನಷ್ಟು, ಅಂದರೆ ಒಂದು ಅರ್ಧ ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಇದೆ, ಒಂದು 400 ಗ್ರಾಮ್ ಇರ್ಬೋದು ಅಷ್ಟು ಬಾಂಬೆ ರವೆನ ತಗೊಂಡಿದ್ದೀನಿ. ನಂತರ ಒಂದು ಪ್ಯಾನನ್ನು ಒಲೆ ಮೇಲೆ ಇಟ್ಟು ಅದಕ್ಕೆ 4.5 ಕಪ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. 4.5 ಕಪ್ಪು ನೀರಿಗೆ 1 ಕಪ್ನಷ್ಟು ರವೆ ಕರೆಕ್ಟಾಗಿ ಬರುತ್ತೆ. ಈ ಥರ ನೀರನ್ನು ಕಾಯೋದಕ್ಕೆ ಇಡ್ತಾಯಿದ್ದೀನಿ. ನಂತರ ನಾವು ಇಟ್ಕೊಂಡಿದ್ದಂಥ ಎಲ್ಲ ಸ್ಪೈಸಸ್ಸನ್ನು ಈ ಕುದಿಯೋತಿರೋ ನೀರಿಗೆ ಹಾಕೋಬೇಕು. ಈ ಪ್ರೊಸೆಸ್ ತುಂಬ ತಡ ಆಗೋಲ್ಲ, ಬೇಗ ಆಗುತ್ತೆ. ಒಂದು 5 ನಿಮಿಷದಲ್ಲಿ ಹಿಟ್ಟೆ ರೆಡಿ ಆಗಿಬಿಡುತ್ತೆ. ಆದರೆ ಮಾಡೋ ಪ್ರೊಸೆಸನ್ನು ಕರೆಕ್ಟಾಗಿ ನೋಡ್ಕೋಬೇಕಷ್ಟೇ. ನಂತರ ರವೆನ ಒಂದು ಸಲ ನೀರಲ್ಲಿ ತೊಳೆದು ಈ ಥರ ಸೇರಿಸ್ಕೋಬೇಕು. ರವೆನ ಯಾಕೆ ತೊಳೆದು ಸೇರಿಸ್ಬೇಕು ಅಂದರೆ ಗಂಟಿಲ್ದಂತೆ ಮಿಕ್ಸ್ ಆಗುತ್ತೆ ರವೆನ ತೊಳೆದ್ರೆ, ಇಲ್ಲ ಅಂದರೆ ಗಂಟು ಗಂಟಾಗಿ ಹಾಗೆ ಉಳ್ಕೊಂಬಿಡುತ್ತೆ. ಹಾಗಾಗಿ ನೀರಲ್ಲಿ ತೊಳೆಯೋದು ತುಂಬಾ ಇಂಪಾರ್ಟೆಂಟು. ನೆನೆಸೋದೇನು ಬೇಕಾಗಲ್ಲ, ಜಸ್ಟ್ ತೊಳೆದು ಹಾಕಿದ್ರೆ ಸರಿ. ನಂತರ ಇದನ್ನು ಕೈ ಬಿಡದಂತೆ ಈ ಥರ ತಿರುಗ್ತಾ ಇರಬೇಕು. ಮಧ್ಯದಲ್ಲಿ ಎಲ್ಲಾದರೂ ನಮಗೆ ಗಂಟು ಕಾಣಿಸಿದ್ರೆ ಅದನ್ನು ನೀಟಾಗಿ ನಾವು ಸೌಟಿಂದ ಈ ಥರ ಪ್ರೆಸ್ ಮಾಡಿ ತಕ್ಕೊಂಬಿಡಬೇಕು. ಇದಕ್ಕೆ ನಾವು ಎಲ್ಲ ರೀತಿಯಾದಂಥ ಮಸಾಲೆ ಕೂಡ ರುಬ್ಬಿ ಕೂಡ ಹಾಕ್ಕೋಬೋದು. ಇದಕ್ಕೆ ನಾನು ಬೆಳ್ಳುಳ್ಳಿ ಆ ಥರದ್ದು ಯಾವುದೂ ಸೇರಿಸಿಲ್ಲ, ನೀವು ಬೇಕಿದ್ದರೆ ಸೇರಿಸ್ಕೋಬಹುದು. ಈ ಥರ ಚೆನ್ನಾಗಿ ಗಂಟುಗಳನ್ನು ತೆಕ್ಕೋತಾ ಇದ್ದೀನಿ. ಮೀಡಿಯಮ್ ಊರಿನಲ್ಲಿ ಇದನ್ನು ಕಾಯಿಸಬೇಕು. ತುಂಬ ತೆಳ್ಳಗೆ ಇದ್ದರೆ ಅದು ಸಂಡಿಗೆ ಸರಿಯಾಗಿ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗೋ ತನಕ ಈ ಥರ ಚೆನ್ನಾಗಿ ಕುದಿಯೋ ತನಕ ಬಿಟ್ಬಿಡಬೇಕು. ಕೈಯನ್ನು ಆಡಿಸ್ತಾನೆ ಇರಬೇಕು. ಕೈ ಬಿಟ್ಟರೆ ಅದು ಸೀದೋಗ್ಬಿಡುತ್ತೆ ಕೆಳಗಡೆ. ತಳ ಸೀದಿದ್ರೆ ಅದು ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಕಲಸೋದು ಮುಖ್ಯ ಆಗುತ್ತೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಗೆ ಬಂದರೆ ಕರೆಕ್ಟಾಗಿ ಇರುತ್ತೆ.
ಇದು ಪರ್ಫೆಕ್ಟ್ ಆದ ಕನ್ಸಿಸ್ಟೆನ್ಸಿ. ನಂತರ ಇದನ್ನು ನಾವು ಬಿಸಿಲಿಗೆ ಹರವೋದಕ್ಕಿದೆ. ಟೆರೆಸ್ ಮೇಲೆ ಒಂದು ದಿವಸ ಬಿಟ್ಟರೆ ಸಾಕು, ಇದು ಒಣಗಿಬಿಡುತ್ತೆ. ತುಂಬ ದಿವಸ ಏನು ಬೇಕಾಗಲ್ಲ ಒಣಗೋದಕ್ಕೆ. ತುಂಬ ತೆಳ್ಳಗೆ ಹಾಕ್ಕೋಬೇಡಿ, ಸ್ವಲ್ಪ ಈ ಥರ ದಪ್ಪಕ್ಕೇ ಹಾಕ್ಕೋಬೇಕು. ಮಸಾಲೆ ಸಂಡಿಗೆ ಆಗೋದ್ರಿಂದ ಬೇಗ ಸೀದೋಗ್ಬಿಡುತ್ತೆ ಬಾಣಲೀಲಿ ಹಾಕಿದ್ರೆ, ಹಾಗಾಗಿ ತುಂಬ ತೆಳ್ಳಗೆ ಹಾಕ್ಕೋಬಾರ್ದು. ಈ ಥರ ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಸಂಡಿಗೆನ ಮಾಡ್ಕೋಬೇಕು. ಈ ಬಿರು ಬಿಸಿಲಿಗೆ ಒಂದೇ ದಿವಸಕ್ಕೆ ಇದು ಒಣಗೋಗ್ಬಿಡುತ್ತೆ. ನೆಕ್ಸ್ಟ್ ಡೇನೇ ನಾವು ಫ್ರೈ ಮಾಡ್ಕೋಬೋದು. ನನ್ನ ಚಾನಲ್ನ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ನೆಕ್ಸ್ಟ್ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವೀಡಿಯೋನ ನೋಡಿ. ನಾನು ಇದೇ ಥರ ಎಲ್ಲ ಸಂಡಿಗೆಗಳನ್ನು ಹಾಕ್ಕೊಂಡು ಈ ಥರ ಬಿಸಿಲಿಗೆ ಒಣಗಿಸಿದ್ದೀನಿ. ನಂತರ ಇದು 1 ಗಂಟೆ ಆದ ತಕ್ಷಣ ಬಿಸಿಲಿಗೆ ಅದು ಮೇಲ್ಗಡೆಯಿಂದ ಸ್ವಲ್ಪ ಒಣಗಿರುತ್ತೆ. ಆ ಟೈಮಲ್ಲಿ ನಾವು ಇನ್ನೊಂದು ಪ್ರೊಸೆಸನ್ನು ಮಾಡೋದಿರುತ್ತೆ, ಇದನ್ನು ತಿರುವು ಹಾಕೋದು. ನೋಡಿ, ಇಷ್ಟು ಒಣಗಿದೆ ಅನ್ನೋಬೇಕಾದ್ರೆ ಅದನ್ನು ನಿಧಾನಕ್ಕೆ ಈ ಥರ ಮಗ್ಚಿ ಹಾಕಬೇಕು. ಇದು ಅಂಟ್ಕೊಳ್ಳಲ್ಲ. ಈ ಥರ ಮಗ್ಚಿ ಹಾಕಿಬಿಟ್ರೆ ಒಂದು ದಿವಸಕ್ಕೇ ಒಣಗುತ್ತೆ. 1 ಅವರಿಗೆ ಈ ಥರ ಒಣಗಿರುತ್ತೆ ಅದು ಬಿಸಿಲಲ್ಲಿ. ನಂತರ ಈ ಥರ ಮಗ್ಚಿ ಹಾಕೋದ್ರಿಂದ ಬೇಗ ಒಣಗುತ್ತೆ. ಆಮೇಲೆ ನಾವು ಅದನ್ನು ವರ್ಷಾನುಗಟ್ಟಲೆ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಹೇಗೆ ಕರಿಯೋದು ಅಂತ ತೋರಿಸ್ತೀನಿ. ಮೊದಲಿಗೆ ಎಣ್ಣೆನ ಇಟ್ಕೊಂಡು ಅದಕ್ಕೆ ನಾವು ಮಾಡಿಟ್ಕೊಂಡಂತಹ ಈ ಸಂಡಿಗೆನ ಹಾಕಿ ಕಾಯಿಸಬೇಕು. ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಆವಾಗಲೇ ಹಾಕಬೇಕು. ಸ್ವಲ್ಪ ಎಣ್ಣೆ ಕಮ್ಮಿ ಕಾದಿದೆ ಅನ್ಬೇಕಾದ್ರೆ ಹಾಕಿದ್ರೆ ಅದು ನಾರು ನಾರು ಅನಿಸುತ್ತೆ. ಹಾಗಾಗಿ ಚೆನ್ನಾಗಿ ಕಾದಿದೆಯಾ ಅಂತ ಟೆಸ್ಟ್ ಮಾಡಿಕೊಂಡು ಹಾಕಿ. ಡಬಲ್ ಸೈಜ್ ಆಗುತ್ತೆ. ಇವಾಗ ಚಿಕ್ಕ ಸಂಡಿಗೆ ಆದ್ರೂ ಅದರ 2 ಪಟ್ಟು ಅದು ದೊಡ್ಡದಾಗುತ್ತೆ. ಇದಕ್ಕೆ ಸೋಡಾ ಏನು ಬೇಕಾಗಲ್ಲ, ಯಾವುದು ಹಾಕ್ದೇ ಆಟೋಮೆಟಿಕಲಿ ಅದು ಈ ಥರ ಆಗುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಈ ಥರ ಸಂಡಿಗೆನ ಮಾಡಿಟ್ಕೊಂಡ್ರೆ ವರ್ಷಾನುಗಟ್ಟಲೆ ನಾವು ಯೂಸ್ ಮಾಡ್ಬೋದು. ಮತ್ತು ಈಸಿಯಾಗಿ ಕೂಡ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಸಂಡಿಗೆ ಇದು, ಹೊರಗಡೆಯಿಂದ ತಂದಬೇಕು ಅಂತ ಏನಿಲ್ಲ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಒಂದನ್ನು ನಾನು ಪ್ರೆಸ್ ಮಾಡಿ ತೋರಿಸ್ತೀನಿ. ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.